ಯಜಮಾನ್ರದ್ದು ಆರೋಗ್ಯ ಸರಿ ಇರಲಿಲ್ಲ.
ಹಾಂ.
ಡಾಕ್ಟ್ರು ಉಳಿಯೋದೇ ಇಲ್ಲ ಅಂತಲೇ ಹೇಳಿದರು.
ಓಕೆ.
ಅವಾಗ ಪಾದಯಾತ್ರೆ ಹೋಗಿ ಉಳಿಸ್ಕೊಂಡ್ವಿ.
ಹಾಂ.
ಆರ್ಥಿಕ ಪರಿಸ್ಥಿತಿಯೂ ಸರಿ ಇರಲಿಲ್ಲ.
ಓಕೆ.
ಇವಾಗ ಏನಿಲ್ಲ, ಪರವಾಗಿಲ್ಲ, ನಾರ್ಮಲ್ ಆಗಿದೆ.
ಚೆನ್ನಾಗಿದ್ದೀರಿ, ನೆಮ್ಮದಿಯಾಗಿದ್ದೀರಿ.
ಚೆನ್ನಾಗಿ. ಹ್ಞೂ.
ನಾವೊಂದು ಕಡೆ, ನಮ್ಮ ಮಕ್ಕಳು ಒಂದು ಕಡೆ,
ಹಾಂ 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 ಹಾಂ
ಎಲ್ಲ ದೂರ ದೂರ ಆಗ್ಬಿಟ್ಟಿದ್ವಿ.
ಹಾಂ ಹಾಂ
ನಾವು ಆಮೇಲೆ ಹೆಂಗೋ ಅಮ್ಮನ ಬಂದು ಹಿಡಿದ್ಮೇಲೆ ಎಲ್ಲ ಒಳ್ಳೇದಾಯ್ತು.
ಹಾಂ ಹಾಂ
ನಮ್ಮ ಮಕ್ಕಳು ಮಾಡ್ತಾ ಇದ್ದಾಳೆ, ಅವಳಿಲ್ಲದೆ ನಾವಿಲ್ಲ.
ಹಾಂ ಹಾಂ ಹ್ಞೂ ಹ್ಞೂ.
ನಾನು ಯಾವುದೋ ಒಂದು ವಿಚಾರವಾಗಿ ನಾನು ಕೇಳಿಕೊಂಡಾಗ, ಸುಮ್ಮನೆ ಹಿಂಗೆ ಕೇಳ್ಕೊಂಡಾಗ ಅದಾಗಿರೋ ಒಂದು ನಿದರ್ಶನ ನಾನು ಕಾಣ್ತಾ ಇದ್ದೀನಿ.
ಹಾಂ ಹಾಂ
ಈಗ ಕನಸಲ್ಲಿ ಅಂದ್ಕೊಂಡಿದ್ದು ನಿಜ ಆಗುತ್ತೆ ಅಂತ ಹೇಳ್ತಾರಲ್ವ, ನಾನು ಕನಸಲ್ಲಿ ಅಂದ್ಕೊಳ್ದೇ ಇರೋ ಒಳ್ಳೆಯ ಅಂಶವೂ ಕೂಡ ಈಗ ನಿಜ ಆಗಿದೆ.
ಹಾಂ ಹಾಂ
ಒಂದು ಒಳ್ಳೆ ರೀತಿಯಲ್ಲಿ ನನಗೆ ಯಶಸ್ಸನ್ನು ಕಂಡಿದೆ.
ತಾಯಿನ ನೋಡಿದಾಗಿಂದ ನಾವು ತುಂಬಾ ಚೆನ್ನಾಗಿದ್ದೀವಿ.
ಹಾಂ ಹಾಂ
ಇರೋಕ್ಕೆ ಮನೆ ಇರಲಿಲ್ಲ, ಒಂದು 10,000 ಅಡ್ವಾನ್ಸ್ಗೂ ಇರಲಿಲ್ಲ ನನ್ನ ಹತ್ರ. ಇವತ್ತು ಒಂದು ಇರೋಕ್ಕೆ ನೆಲೆ ಮಾಡಿಕೊಟ್ಟವಳೆ.
ಹಾಂ ಹಾಂ ಹಾಂ.
ನಮ್ಮ ಮಕ್ಕಳಕ್ಕೆ ಒಂದು ಸೀರೆ ಕೂಡ ಇರಲಿಲ್ಲ ನನಗೆ. ಖಂಡಿತ ಸ್ವಾಮಿ, 4 ಜನ.
ಸ್ನೇಹಿತರೆ, ಈ ತಾಯಿ ಈ ಕ್ಷೇತ್ರದಲ್ಲಿ ಬಂದು ಕೂತ್ಕೊಂಡಿದ್ದೆ ಬಹಳ ವಿಶೇಷ. ಅಂದರೆ ಇಲ್ಲಿ ಪೂಜೆ ಮಾಡ್ತಕ್ಕಂಥವ್ರ ಕನಸಲ್ಲಿ ಬಂದು, ಇವರು ಮೊದಲು ಬೆಂಗಳೂರಿನಲ್ಲಿ ಪೂಜೆ ಮಾಡ್ತಾ ಇರ್ತಾರೆ. ನಾನು ಇಂಥ ಜಾಗದಲ್ಲಿ ನಾನು ಕೂತ್ಕೊಳ್ಬೇಕು, ಇಲ್ಲಿ ಇಂತಿಂಥ ಕುರುಹುಗಳಿದೆ, ಅಂದರೆ ಇಲ್ಲೊಂದು ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ, ಒಂದು ಹುತ್ತ ಇದೆ, ಒಂದು ಆಲದ ಮರ ಇದೆ, ಒಂದು ಹತ್ತಿ ಮರ ಇದೆ, ನಾನು ಅಲ್ಲೇ ಹೋಗಿ ಕೂತ್ಕೊಳ್ಬೇಕು ಅಂತ ಹೇಳಿ ಈ ಜಾಗಕ್ಕೂ ಇಲ್ಲಿ ಪೂಜೆ ಮಾಡೋರ್ಗೂ ಸಂಬಂಧನೇ ಇರೋದಿಲ್ಲ. ಅವ್ರು ಅಲ್ಲಿಂದ ಹುಡ್ಕೊಂಡು ಬರ್ತಾರೆ, ಇಲ್ಲಿಗೆ ಹುಡ್ಕೊಂಡು ಬಂದು ಇಲ್ಲಿ ಒಂದು ಕ್ಷೇತ್ರವನ್ನು ಮಾಡ್ತಾರೆ. ತುಂಬ ಮುಂಚೆ ಅಲ್ಲಿ ಪೂಜೆ ಮಾಡ್ತಾ ಇರ್ತಾರೆ. ನಾನು ಮಾತಾಡ್ತಾ ಇದ್ದೀನಿ magadi ಯಿಂದ ಕೇವಲ 1-1.5 ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ನೇತೇನಹಳ್ಳಿಯಲ್ಲಿರ್ತಕ್ಕಂಥ chamundeshwari ಕ್ಷೇತ್ರದ ಬಗ್ಗೆ. ನೋಡಿ, ದೇವಾನ ದೇವತೆಗಳು, ನಾವು ಹಿಂದೂ ಧರ್ಮದವರು, ನಮ್ಗಂತ ಒಂದು ಪುರಾಣಗಳಿರತ್ತೆ, ಒಂದು ಕತೆಗಳಿರತ್ತೆ. ಅದ್ರ ಪ್ರಕಾರ ನಾವು ನೋಡೋದಾದ್ರೆ ದೇವರಿಗೆ ಬಹಳ ಸಮಸ್ಯೆ ಆದಾಗ ದೇವಾನ ದೇವತೆಗಳ ಸಮಸ್ಯೆಗೆ ನಿಂತವಳು ತಾಯಿ ಚಾಮುಂಡಿ. ಅಂತ ಒಂದು ಕ್ಷೇತ್ರದಲ್ಲಿ ನಾನಿದ್ದೀನಿ. ಇಲ್ಲಿ ತುಂಬಾ ಜನನ ಮಾತಾಡಿಸುವಂಥ ಪ್ರಯತ್ನವನ್ನು ಕೂಡ ಮಾಡ್ತಾ ಇದ್ದೀನಿ. ಇಲ್ಲಿ ಅಮ್ಮ ಬಂದಿದ ಬಗ್ಗೆ ತಿಳಿಯುವಂತ ಕೂಡ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಹಾಗೆ ಇಲ್ಲಿ ಬಂದಂಥವ್ರಿಗೆ ಏನೆಲ್ಲ ಅನುಕೂಲ ಆಗತ್ತೆ, ಇಲ್ಲಿ ನಾಗರು ಆಗತ್ತೆ, ಮೈಯಲ್ಲಿ ಗಾಯ ಆಗತ್ತೆ ನಾಗರು ಅಂತ ಹೇಳಿ, ಅದಕ್ಕೆ ಬಹಳ ಒಂದು ವಿಶೇಷವಾದಂಥ ಕ್ಷೇತ್ರ. ಹಾಗೆ ಸಮಸ್ಯೆಗಳಾದರೆ ತಡೆಗಳನ್ನು ಓಡಿಸುವಂಥದ್ದು, ಮೊರೆ ನೀರನ್ನು ಹಾಕ್ಸ್ಕೊಳ್ಳುವಂಥದ್ದು, ಇಲ್ಲಿ ಎಲ್ಲ ಬಹಳ ಏನು ಕೊನೆಗೆ ನನಗೆ ಅಲ್ಟಿಮೇಟ್ಲಿ ನನಗೆ ಏನು ಅನಿಸಿದ್ದು ಅಂತ ಹೇಳಿದ್ರೆ, ಮನುಷ್ಯ ಹುಡುಕುವಂಥದ್ದು ನೆಮ್ಮದಿಗೆ. ಆ ನೆಮ್ಮದಿ ಬೇಕಾದರೆ ಈ ಕ್ಷೇತ್ರಕ್ಕೆ ಬರ್ತಾರೆ.
ಓವರ್ ಆಲ್ ಅವ್ರ ಫ್ಯಾಮಿಲಿ ಏನೆಲ್ಲ ಬೇಕು, ಅವ್ರ ಮಕ್ಳಿಗೆ ಏನು ಬೇಕು, ಅವರ ಫೈನಾನ್ಷಿಯಲ್ ಕ್ರೈಸಿಸ್ ಏನು, ಕೊನೆಗೆ ನೆಮ್ಮದಿಯಾಗಿ ಒಂದು ತನ್ನ ತಿನ್ನೋ ಥರ ಮಾಡುವಂಥ ಒಂದು ಕ್ಷೇತ್ರ ಅಂತ ಹೇಳ್ಬಲ್ಲ. ಯಾಕಂತ ಹೇಳಿದ್ರೆ ನಾನು ಇಷ್ಟು ಜನನ ಮಾತಾಡಿಸಿದ್ರೆ ಕೊನೆಗೆ ನನಗೆ ಬಂದಿದ್ದಂಥ ಒಂದು ಒಪಿನಿಯನ್ ಇದು. ಸೊ ಹಾಗಾಗಿ ಬನ್ನಿ, ಮೈಸೂರಲ್ಲಿರ್ತಕ್ಕಂಥ ತಾಯಿ chamundeshwari ಬೇರೆ ಅಲ್ಲ, ಇಲ್ಲಿರ್ತಕ್ಕಂಥ magadi ಲಿರ್ತಕ್ಕಂಥ chamundeshwari ಬೇರೆ ಅಲ್ಲ. ಬಂದು ಈ ಕ್ಷೇತ್ರಕ್ಕೆ ಬಂದು ತಾಯಿ ಬಳಿ, ತಾಯಿ ಆಯಿತು ನೀವಾಯಿತು, ಇಲ್ಲಿ ಮಧ್ಯದಲ್ಲಿ ಯಾರೂ ಇಲ್ಲ, ತಾಯಿ ಬಾಯ್ತು ನೀವಾಯಿತು, ನಿಮ್ಮ ಸಮಸ್ಯೆ ಏನಿದೆ ತಾಯಿ ತಿಳಿಸ್ತಾಳೆ. ನೀವು ಬಂದಿಲ್ಲಿ ತಾಯಿ ಬಳಿ ಕೈ ಮುಗಿದು ನನ್ನ ಕಷ್ಟಗಳನ್ನ ಪರಿಹಾರ ಮಾಡು, ನಿನ್ನ ಹತ್ರ ಬರ್ತೀನಿ ನಾನು, ನಿನಗೆ ಒಕ್ಕಲಾಗಿರ್ತೀನಿ ಅಂತ ಹೇಳಿ ತಾಯಿನ ಕೈ ಮುಗಿದು ತಾಯಿಗೆ ನಡ್ಕೊಳ್ಳುವಂಥದ್ದು. ಈ ಕ್ಷೇತ್ರದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಈ ಕ್ಷೇತ್ರದ ಬಗ್ಗೆ ಮಾಹಿತಿಯನ್ನು ಕೊಡೋದಕ್ಕೆ ಮುಂಚೆ ತಮ್ಮೆಲ್ಲರಿಗೂ ನನ್ನ Travelling Trekker ಚಾನಲ್ಗೆ ಆತ್ಮೀಯವಾದ ಸ್ವಾಗತವನ್ನು ಬಯಸ್ತೇನೆ. ನೀವೇನಾದರೂ ಈ ವಿಡಿಯೋ ಮುಖಾಂತರ ಮೊದಲನೇ ಬಾರಿಗೆ ಬಂದಿದ್ರೆ ತಮಗೂ ಕೂಡ ಆತ್ಮೀಯವಾದ ಸ್ವಾಗತವನ್ನು ಬಯಸ್ತೇನೆ. ನಾನು ನಿಮ್ಮ ಅರುಣ್, Travelling Trekker. ಸ್ನೇಹಿತರೆ,
ಆಮೇಲೆ ಕನಸಲ್ಲೆಲ್ಲ ತೋರಿಸಿದ್ರು, ನೋಡು ಈ ಜಾಗ ಹೀಗಿದೆ, ಇದೆಲ್ಲ ಕಾಡ್ತಾರ, ಏನು ಈ ಥರ ಇರಲಿಲ್ಲ.
ಹಾಂ ಹಾಂ
ಅವರು ಹೆಂಗೆ ಹೇಳಿದ್ರು ಅಂದರೆ, ಇಲ್ಲಿ ಕತ್ತಾಳೆ ಗಿಡ, ಅದರಲ್ಲಿ ಒಂಬಾಳೆ, ನೋಡೆ ನಾನು ಇಲ್ಲಿದ್ದೀನಿ ಬಾರೆ ಅಂತ ಕರೆದು.
ಆಮೇಲೆ ನಾನೇನು ಮಾಡಿದೆ, ಯಾಕೋ ಮನಸ್ಸು ತಡೀಲಿಲ್ಲ ಅಣ್ಣ, ನಾನು ಕೊಟ್ಬಿಟ್ಟೆ ಅಮ್ಮನಿಗೆ.
ಹ್ಞೂ
ಆಯಿತು,
ದುಡ್ಡು ಇಸ್ಕೊಳ್ದಂಗೆ ಬರೀ 1,000 ಅಡ್ವಾನ್ಸ್ ಇಸ್ಕೊಂಡು ರಿಜಿಸ್ಟರ್ ಮಾಡ್ಕೊಟ್ರು.
ಹಾಂ, ಕೊಟ್ಬಿಟ್ಟೆ. ನನ್ನ ತಾಯಿ ದೊರಕಿಸ್ಕೊಟ್ಲು ನನಗೆ.
ಹೌದಾ?
ಹ್ಞೂ ಹ್ಞೂ. ಆಮೇಲೆ ಒಂದು.
ಸಾಮಾನ್ಯವಾಗಿ ಒಂದು ಕ್ಷೇತ್ರದಲ್ಲಿ ಅಂತ ಹೇಳಿದ್ರೆ ಇಂಥ ಅನುಕೂಲ ಮಾಡಿಕೊಡ್ತಾಳೆ ತಾಯಿ ಅಂತ ಒಂದು ಹೆಣ್ಣು ದೇವತೆಗಳದ್ದು ಒಂದು ನಂಬಿಕೆ ಇರೋದು. ಈ ಕ್ಷೇತ್ರದ ವಿಶೇಷ ಏನು?
ಸರ್, ಇಲ್ಲಿ ತುಂಬ ವಿಶೇಷ ಅಂದರೆ ಅಮ್ಮನ ಮೊರೆ ನೀರ ಅಂತ ಹಾಕ್ತೀವಿ.
ಹಾಂ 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 ಹಾಂ
9 ವಾರ ಬಂದು ಹಾಕ್ಸ್ಕೋಬೇಕು. ಅವ್ರದ್ದು ಏನೇ ಮನೆ ಕೋಮನೆ ಏನೋ ಅಂದ್ಕೊಂಡಿರ್ತಾರೆ ಅವರು, ಒಂದು ಸೈಡ್ದೋ ಮನೆಯದೋ ಮಕ್ಳದೋ ಮದುವೆದೋ, ಇಲ್ಲ ನಾಗರಾಗಿರುತ್ತೆ, ಇಲ್ಲ ಸರ್ಪಸುತ್ತಾಗಿರುತ್ತೆ, ಏನೋ ಒಂದು ಮಾನಸಿಕವಾಗಿ ಖಂಡಿತವಾಗ್ಲೂ ಆಗುತ್ತೆ.
ಹಾಂ ಹ್ಞೂ ಹ್ಞೂ ಓ, ಈ ನಾಗರಿಗೂ ಆಗತ್ತಾ ಇಲ್ಲಿ?
ಇದು ನಾಗರಿಗೆ ಮಾತ್ರ ಅಮ್ಮ ಹೇಳ್ ಮಾಡಿಸಿದ್ದು. ನಮಗೆ ಮೂಲ ಅಮ್ಮನ ಸ್ಥಾನನೇ ನಾಗ.
ಓಹೋ, ನಾಗರು ಅಂತ ಆಗೋದಕ್ಕೆ. ಹ್ಞೂ, ಹೌದಾ?
ಇಲ್ಲಿ ಏನೇ ಪೂಜೆ ಮಾಡಬೇಕಾದ್ರೂ ಮಗುನ ಮೊದಲು ನಾಗಂಗೆ ಪೂಜೆ ಮಾಡಿ ಇಲ್ಲೆಲ್ಲ ಫಸ್ಟ್ ಅವನಿಗೆ ನೈವೇದ್ಯ ಕೊಟ್ಟೆ ನಾವು ಇಲ್ಲಿಂದ ಇದು ಮಾಡ್ಕೊಂಡು ಅಲ್ಲಿ ಪೂಜೆ ಮಾಡ್ಬೇಕಾದ್ರೆ ಅಲ್ಲಿಗೆ ಹೋಗೋದು ಮುಂದಕ್ಕೆ. ಫಸ್ಟ್ ಅವನಿಗೆ ಪೂಜೆ ಇಲ್ಲಿ
ಅಂದರೆ ನಾಗರು ಇರೋರಿಗೆ ಇಲ್ಲಿ ಸಮಸ್ಯೆ ಮೊರೆ ನೀರು ಹಾಕ್ಸ್ಕೊಳ್ಳೋದ್ರಿಂದ.
ಖಂಡಿತವಾಗ್ಲೂ ವಾಸಿ ಆಗುತ್ತೆ. 5 ನೀರಿಲ್ಲ 9 ನೀರು ಬೀಳೋ ಅಷ್ಟರಲ್ಲಿ ಅವ್ರ ಗಾಯ ಎಲ್ಲ ವಾಸಿ ಆಗ್ಬಿಡುತ್ತೆ.
ಓಕೆ.
ಮುಡಿ ಕೊಡೋರು ಕೊಡ್ತಾರೆ, ಕೆಲವ್ರು ಎಳ್ನೀರೇನೋ ಹರಕೆ ಮಾಡ್ಕೊತಾರೆ, ಕೆಲವ್ರು ಹಾಲು ಅರ್ಶಿನ ತಂದು ಕೊಡ್ತೀವಿ ಅಂತಾರೆ, ಕೆಲವ್ರು ಒಂಬಳೆ ತಂದು ಕೊಡ್ತೀವಿ ಅಂತಾರೆ.
ಹ್ಞೂ ಹ್ಞೂ ಹ್ಞೂ
ಅವ್ರ ಮನ್ಸು ಪಟ್ಟಿದ್ದು 9 ವಾರ ನೀರಿಗೆ ಮಾತ್ರ ಬಂದಿಲ್ಲ ಹಾಕ್ಸ್ಕೋಬೇಕು ಅಂತ ಹೇಳ್ಬಿಡ್ತೀವಿ. ಈ ಮನೇಲಿ ಏನೋ ಲಕ್ಷ್ಮಿಗೆ ತೊಂದರೆ ಇರುತ್ತೆ, ಏನೋ ಅಂಗಡಿಗಳಲ್ಲಿ ವ್ಯಾಪಾರ ಆಗಲ್ಲ, ಆ ಥರ ಇರೋರಿಗೆಲ್ಲ ಕೊಬ್ಬರಿ ದೀಪ ಹಚ್ಚಿಸ್ತೀವಿ. ಅಮ್ಮ ತೆಂಗಿನಕಾಯಿ ಹೊಡೆದು ಅದಕ್ಕೆ ತುಪ್ಪ ಹಾಕಿ ಕೊಬ್ಬರಿ ದೀಪ.
ಓ, ವ್ಯಾಪಾರ ವಹಿವಾಟಿಗೆಲ್ಲ ಕೊಬ್ಬರಿ ದೀಪ, ನಿಂಬೆಹಣ್ಣು ದೀಪ
ನಿಂಬೆಹಣ್ಣು ದೀಪ ರಾಹು ದೋಷ ಇರೋರಿಗೆ.
ರಾಹು ದೋಷ ಇರೋರಿಗೆ.
ಈ ನಾಗರ ದೋಷ ಇರೋರು ನೀರು ಹಾಕ್ಸ್ಕೊಳಕ್ಕೆ ಬರ್ತಾರಲ್ಲ, ಅವ್ರಿಗೆ ನಿಂಬೆಹಣ್ಣು ದೀಪ ನೀರು ಹಾಕ್ಸ್ಕೊಬಂದು ಅವರು ನಿಂಬೆಹಣ್ಣು ದೀಪ ಹಚ್ಚಿ ಪ್ರಾರ್ಥನೆ ಮಾಡ್ಕೊಬೇಕು.
ಹಾಂ, ಈ ನಾಗರು ಆದವ್ರಿಗೆ ಎಷ್ಟು ವಾರ ಬರಬೇಕಿಲ್ಲಿ?
9 ವಾರ ಬರ್ಬೇಕು.
9 ವಾರ. 9 ವಾರ ಬಂದು
9 ವಾರ ಬಂದು ನಿಂಬೆಹಣ್ಣು ದೀಪನೂ ಹಚ್ಚಬೇಕು. ಇಲ್ಲಿ ಬಂದು ಪ್ರಾರ್ಥನೆ ಮಾಡ್ಕೊಂಡು ಮಾಡಿದ್ರೆ ಖಂಡಿತವಾಗ್ಲೂ ವಾಸಿ.
ಬೆಂಗಳೂರು
ಆಗತ್ತೆ. ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಿ?
ಸುಮಾರು ಒಂದು 18 ವರ್ಷದಿಂದ ಬರ್ತಾಯಿದ್ದೆ.
18 ವರ್ಷದಿಂದ. ಏನು ಅನುಕೂಲ ಆಗಿದೆಯಾ ತಾಯಿಗೆ ಹತ್ರ ಬಂದ ಕೇಳ್ಬೋದಾ?
ಆಗಿದೆ.
ಕೇಳ್ಬೋದು.
ಹೇಳಿ.
ಯಜಮಾನ್ರದ್ದು ಆರೋಗ್ಯ ಸರಿ ಇರಲಿಲ್ಲ, ಡಾಕ್ಟ್ರು ಉಳಿಯೋದೇ ಇಲ್ಲ ಅಂತಲೇ ಹೇಳಿದರು.
ಹಾಂ, ಓಕೆ.
ಆವಾಗ ಪಾದಯಾತ್ರೆ ಹೋಗಿ ಉಳಿಸ್ಕೊಂಡ್ವಿ.
ಹಾಂ,
ಆರ್ಥಿಕ ಪರಿಸ್ಥಿತಿನೂ ಸರಿ ಇರಲಿಲ್ಲ.
ಓಕೆ.
ಇವಾಗ ಏನಿಲ್ಲ, ಪರವಾಗಿಲ್ಲ, ನಾರ್ಮಲ್ ಆಗಿದ್ದೀವಿ, ಚೆನ್ನಾಗಿ
ಚೆನ್ನಾಗಿದ್ದೀರಿ, ನೆಮ್ಮದಿಯಾಗಿದ್ದೀರಿ. ಆಗಲಿ, ಅಮ್ಮ ಸದಾ ನಿಮ್ಮ ಬೆನ್ನಿಗೆ ನಿಂತಿರಲಿ. <laughs> ಆಗಲಿ, ಧನ್ಯವಾದಗಳಮ್ಮ.
ಇದ್ದಾರೆ. ನಮಸ್ತೆ.
ಯಾವತ್ತು ಯಾವತ್ತು ತಡೆ ಹೊಡೆಯೋದು ಇಲ್ಲಿ?
ಸರ್ ಅದು ಅಷ್ಟೇ, ಮಂಗಳವಾರ, ಶುಕ್ರವಾರ, ಭಾನುವಾರ, ಅಮಾವಾಸ್ಯೆ, ಹುಣ್ಣಿಮೆ.
ವಾರದಲ್ಲಿ ತಡೆ ಹೊಡೆಸ್ಕೊಳ್ಳೋ ಅಂಥದ್ದು.
ತುಂಬ ಸರ್ ಚಿಕ್ಕದು ಸುಮ್ಮನೆ ಒಂದು 2 ಅಡಿ ಒಂದು 2 ಅಡಿ ಹೈಟ್ ಇತ್ತಷ್ಟೆ, ಬೆಳೀತಾನೆ ಇದೆ.
ಉತ್ತ ಎಷ್ಟಿತ್ತು ಫಸ್ಟು? ಅಂದರೆ ಉತ್ತ ಬೆಳೀತಾ ಇದೆ.
ಹಾಸ್ಪಿಟ್ಲಲ್ಲಿ ಕೆಲಸ ಮಾಡ್ತಾಯಿದ್ದೆ.
ಹಾಂ ಹಾಂ
ಅಲ್ಲಿ ನಮ್ಮಮ್ಮ ಸಿಕ್ಕಿದ್ರು ನನಗಲ್ಲಿ, ಏನೋ ಒಂದು ವರ ಕೊಟ್ಟಂಗೆ ಸಿಕ್ಕಿದ್ರು.
ಹಾಂ ಹಾಂ
ಆಯ್ತಾ ಅಲ್ಲೇ ಇನ್ನೇನು 10, 11 ವರ್ಷ 15 ವರ್ಷನೇ ಆಯ್ತಾ ಬಂತು.
ಹಾಂ
ಆ ತಾಯಿನ ನೋಡಬೇಕು ನಾವು ಅಂದ್ಬಿಟ್ಟು ಮೈಸೂರಿಗೆ ಪಾದಯಾತ್ರೆಲಿ ಹೋದೋ.
ಹಾಂ.
ಬಸ್ಸಲ್ಲಿ ಹೋಗಲಿಲ್ಲ, ಕಾರಲ್ಲಿ ಹೋಗಲಿಲ್ಲ, ಅವಳು ಪಾದಯಾತ್ರೆಯಲ್ಲಿ ಕರ್ಕೊಂಡೋಗಿ ಅವಳು ದರ್ಶನ ತೋರಿಸಿದ್ಲು.
ಬೆಂಗಳೂರಿಂದ?
ಬೆಂಗಳೂರಿಂದ ಇಲ್ಲಿಂದ magadi ಪಾದಯಾತ್ರೆಗೆ ಹೋದೋ.
ಓ, ಇಲ್ಲಿಂದ ಪಾದಯಾತ್ರೆ. ಹಾಂ ಹಾಂ
ಆ ತಾಯಿನ ನೋಡಿದಾಗಿಂದ ನಾವು ತುಂಬಾ ಚೆನ್ನಾಗಿದ್ದೀವಿ.
ಹಾಂ ಹಾಂ
ಇರೋಕ್ಕೆ ಮನೆ ಇರಲಿಲ್ಲ, ಒಂದು 10,000 ಅಡ್ವಾನ್ಸ್ಗೂ ಇರಲಿಲ್ಲ ನನ್ನ ಹತ್ರ. ಇವತ್ತು ಒಂದು ಇರೋಕ್ಕೆ ನೆಲೆ ಮಾಡಿಕೊಟ್ಟವಳೆ.
ಹಾಂ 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 ಹಾಂ
ನಮ್ಮ ಮಕ್ಕಳು ಸಣ್ಣ ಸಣ್ಣ ಮಕ್ಕಳು, ಮನೆ ಕೆಲಸ ಮಾಡ್ಕೊಂಡು ಹಾಸ್ಪಿಟ್ಲ್ ಕೆಲಸ ಮಾಡ್ತಿದ್ದೆ.
ಹಾಂ
ಇವತ್ತೊಂದು ದಿವಸದಲ್ಲಿ ನಮ್ಮ ಮಕ್ಕಳು 2 ಮಕ್ಕಳನ್ನು, ಒಂದು ಗಂಡು ಒಂದು ಹೆಣ್ಣು, ಅವರಿಬ್ಬರನ್ನೂ BCom ಮಾಡಿಸಿದ್ಲು.
ಹಾಂ
ಮಗಳಿಗೆ ಮದುವೆ ಮಾಡಿಸಿದ್ಲು. ಒಳ್ಳೆ ಅಳಿಯ ಸಿಕ್ಕಿದ್ರು, ಒಳ್ಳೆ ಮನೆ ಸಿಕ್ಕದೆ, ಇರೋಕ್ಕೆ ಜಾಗ ಕೊಟ್ಟವಳೆ ನಮಗೆ.
ಹಾಂ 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 ಹಾಂ
ಎಲ್ಲ ಪ್ರತಿಯೊಂದು ಅನುಕೂಲ ಮಾಡಿಕೊಟ್ಟವಳೆ.
ಹಾಂ
ಏನಕ್ಕೂ ತೊಂದರೆ ಇಲ್ಲ. ಇವತ್ತು ಹಾಸ್ಪಿಟ್ಲ್ ಸೇವೆ ಮಾಡ್ತಾಯಿದ್ದೀನಿ ಆ ಜಗನ್ಮಾತೆಯಿಂದ.
ಹ್ಞೂ.
ಎಲ್ಲ ಒಂದು ಒಳ್ಳೇದು ಮಾಡಿದ್ದಾರೆ ಸ್ವಾಮಿ, ಎಲ್ಲ ಅಮ್ಮನಿಂದಲೇ ಸ್ವಾಮಿ ಪ್ರತಿಯೊಂದು.
ಎಲ್ಲ ಅಮ್ಮನಿಂದನೇ. ಈಗ ನೀವು ಅಮ್ಮನ ಹತ್ರ ಬರ್ದೇ ಇದ್ರೂ ಆಗಿರೋದಲ್ಲ ಇದೆಲ್ಲ?
ಇಲ್ಲ ಸ್ವಾಮಿ, ಖಂಡಿತ ತುಂಬ ನೆಲ ಗುಡಿಸ್ಬಿಟ್ಟಿದ್ದು ನಾವು, ಏನೂ ಇರಲಿಲ್ಲ, ಆಗೋಗಿತ್ತು.
ಹಾಂ, ಓ, ಸಮಸ್ಯೆ ಆಗೋಗಿತ್ತು.
10,000 ಅಡ್ವಾನ್ಸ್ ಇರಲಿಲ್ಲ ನನ್ನ ಹತ್ರ.
ಹಾಂ ಹಾಂ
ಇವತ್ತೊಂದು ದಿವಸದಲ್ಲಿ ಓಡಾಡೋಕೆ ಗಾಡಿ ಕೊಡ್ಸವಳೆ ಸ್ವಾಮಿ ನನಗೆ.
ಹಾಂ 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 ಹಾಂ
ಗಾಡಿಲೇ ಓಡಾಡ್ತಾ ಇದ್ದೀನಿ ಸ್ವಾಮಿ. ಮನೆ ತಕ್ಕನು ಹಾಸ್ಪಿಟ್ಲಿಗೆಲ್ಲ ಗಾಡಿಲೇ ಓಡಾಡ್ಕೊಂಡು ನಾಲ್ಕಾರು ಜನ ಸೇವೆ ಮಾಡುವಂಥ ಒಳ್ಳೆ ಕೆಲಸ ಕೊಡಿಸಿದ್ದಾರೆ.
ಹಾಂ ಹಾಂ ಹಾಂ
ಮಗಳಿಗೂ ಒಳ್ಳೆ ಚೆನ್ನಾಗಿ ಗ್ರ್ಯಾಂಡಾಗಿ ಮದುವೆ ಮಾಡಿಸಿದ್ಲು.
ಹ್ಞೂ
ಪ್ರತಿಯೊಂದೂ 4 ಜನ ಮುಂದೆ ನೀನು ನಿಂತ್ಕೊಂಬೇಡ ಕಣೆ ಅಂತ ಒಂದು ರೂಪದಲ್ಲಿ ತೋರಿಸಿದ್ಲು.
ಹ್ಞೂ
ಹಂಗೇನೆ ಎಲ್ಲ ಒಂದು ಒಳ್ಳೇದು ಮಾಡಿ ತೋರಿಸಿದ್ಲು ಸ್ವಾಮಿ.
ಹ್ಞೂ
ಒಂದು ಉಟ್ಕೊಳ್ಳೋಕ್ಕೆ ಒಂದು ಸೀರೆ ಕೂಡ ಇರಲಿಲ್ಲ ನನಗೆ.
ಹ್ಞೂ.
ಖಂಡಿತ ಸ್ವಾಮಿ, 4 ಜನ ಮನೆ ಕೆಲಸ ಮಾಡಿ ನಾನು ಜೀವನ ಮಾಡ್ತಿದ್ದೆ. ಇವತ್ತು ಮನೆ ಕೆಲಸ ಮಾಡ್ತಾ ಇದ್ದೀನಿ, ಆದರೂ ತುಂಬಾ ಚೆನ್ನಾಗಿಟ್ಟಿದ್ದಾಳೆ ಸ್ವಾಮಿ. 10 ಜನಕ್ಕೆ ಬರಲಿ.
ಮನುಷ್ಯ ಮಾಡೋದು ಊಟಕ್ಕೆ, ಬಟ್ಟೆಗೆ, ಇನ್ನೊಂದು ನೆಮ್ಮದಿಗೆ, ಮೂರನ್ನೂ ಕೊಟ್ಟಿದ್ದಾಳೆ ತಾಯಿ.
ಹೌದು ಸರ್, ಹೌದು ಸರ್, ಹೌದು ಸರ್, ಹೌದು ಸರ್. ನೆಮ್ಮದಿ ಕೊಟ್ಟಿದ್ದಾಳೆ ಸರ್, ಖಂಡಿತ ಕೊಟ್ಟಿದ್ದಾಳೆ.
ವರ್ಷ ಆಯಿತು, 11 ವರ್ಷದಿಂದ ಬರ್ತಾಯಿದ್ದೀನಿ.
11 ವರ್ಷದಿಂದ ಬರ್ತಾ ಇದ್ದೀರಿ. ಏನಾದರೂ ಅನುಕೂಲ ಆಗಿದೆಯಾ?
ಅನುಕೂಲ ಅಂದರೆ ನಮ್ಮ ಮನೆ ತುಂಬಾ ವಿಚಿತ್ರ ಆಗೋಗಿತ್ತು. ನಮ್ಮ ಮನೆ ಒಂದು ಇನ್ಸಿಡೆಂಟ್ ನಡೆದಿತ್ತು, ಆಮೇಲೆ ತುಂಬಾ ಕಷ್ಟ ಬಂದ್ಬಿಟ್ಟಿತ್ತು ನಮಗೆ.
ಯಾವ ಥರ ವಿಚಿತ್ರ ಅಂದರೆ? ಹಾಂ ಹ್ಞೂ
ಮತ್ತು ಈಗ ನಾವೊಂದು ಕಡೆ, ನಮ್ಮ ಮಕ್ಕಳೊಂದು ಕಡೆ,
ಹಾಂ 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 ಹಾಂ
ಎಲ್ಲ ದೂರ ದೂರ ಆಗ್ಬಿಟ್ಟಿದ್ವಿ.
ಹಾಂ ಹಾಂ
ಆಮೇಲೆ ಹೆಂಗೋ ಅಮ್ಮನ ಬಂದು ಹಿಡಿದ್ಮೇಲೆ ಎಲ್ಲ ಒಳ್ಳೇದಾಯ್ತು ನಮ್ಮ ಮಕ್ಕಳು ಕಂಡು.
ಹಾಂ ಹಾಂ ಹ್ಞೂ ಹ್ಞೂ
ಇವಾಗಲೂ ಅಷ್ಟೇ ಎಲ್ಲ ಕಳ್ಕೊಂಬಿಟ್ಟಿದ್ವಿ.
ಹ್ಞೂ ಹ್ಞೂ.
ಇವಾಗ ಸ್ವಲ್ಪ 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 ಬರ್ತಾಯಿದೆ.
ವಾಪಸ್ ಬರ್ತಾ ಇದೆ ಅಲ್ಲ. ಹ್ಞೂ
ಪಾದಯಾತ್ರೆ ಮಾಡಿದ್ದೀವಿ, ವರ್ಷ ವರ್ಷ ಪಾದಯಾತ್ರೆ ಹೋಗ್ತೀವಿ ಚಾಮುಂಡಿ ಬೆಟ್ಟಕ್ಕೆ.
ಹ್ಞೂ ಹ್ಞೂ. ಎಲ್ಲಿಗೆ? ಹಾಂ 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 ಹಾಂ.
ಇಲ್ಲಿಂದ ಚಾಮುಂಡಿ ಬೆಟ್ಟಕ್ಕೆ ಹೋಗ್ತೀವಿ.
ಹ್ಞೂ ಹ್ಞೂ.
ತುಂಬಾ ಒಳ್ಳೇದಾಯ್ತು ನಮಗೆ.
ಆಗಿದೆ.
ಇವಾಗಲೂ ನಡೀತಾನೆ ಇದೆ, ಒಳ್ಳೇದಾಗ್ತಾನೆ ಇದೆ ನಮಗೆ.
ಓಕೆ.
ನಾವು ಯಾವಾಗ ಬೇರೆ ಬರಬೇಕು ಅಂತೀವಿ ಆವಾಗ ಬರ್ತಾ ಇರ್ತೀವಿ. ಒಂದು ವಾರ ಆದರೂ ಸರಿ, 3 ದಿವಸ ಆದರೂ ಸರಿ.
ಯಾವಾಗ ಅಮ್ಮ ಗಮನ ಕೊಡ್ತಾ ಇರ್ತಾಳೆ, ಬರ್ತಾ ಇರ್ತೀರಿ.
ಹಾಂ,
ಹ್ಞೂ
ನಮಗೆಲ್ಲ ಕನಸಲ್ಲೆಲ್ಲ ಬಂದುಬಿಡ್ತಾಳೆ.
ಹ್ಞೂ ಪಾಪ ತಾವು ಕಣ್ಣಲ್ಲಿ ನೀರು ತುಂಬಿಕೊಂಡಿರೋದು ನೋಡಿದ್ರೆ ಭಾಳ ನೋವು ಆಗಿದೆ ಜೀವನದಲ್ಲಿ.
ಆವಾಗಂತೂ ತುಂಬ
ಆ ನೋವುಗಳನ್ನೆಲ್ಲ ತಾಯಿ ದೂರ ಮಾಡ್ತಾ ಇದ್ದಾಳೆ, ಮಾಡಿದಾಳೆ.
ಎಲ್ಲ ದೂರ ಮಾಡಿದ್ದಾಳೆ ಈಗ. ಹಾಂ,
ಹಾಂ, ಓಕೆ ಓಕೆ.
ಎಲ್ಲ
ಅಮ್ಮ ನಿಮ್ಮ ಈ ಕಣ್ಣೀರನ್ನು ಒರೆಸುವಂಥ ಕೆಲಸ ಮಾಡಲಿ ತಾಯಿ.
ಮಾಡ್ತಾ ಇದ್ದಾಳೆ.
ಹಾಂ ಹಾಂ.
ಅವಳಿಲ್ಲದೆ ನಾವಿಲ್ಲ.
ಹ್ಞೂ ಹ್ಞೂ.
ನಮ್ಗೆ ತುಂಬ ತೊಂದರೆ ಅಂತ ಕಣ್ಣಲ್ಲಿ ನೀರು ಹಾಕಿದ್ರೆ ಕನ್ಸಿಗೆ ಬರ್ತಾಳೆ.
<laughs>
ಬಂದು ಬೆನ್ನು ತಟ್ಟಿ, ನೀನು ಅಳೋದು ಬೇಡ, ನಾನು ಒಳ್ಳೇದು ಮಾಡ್ತೀನಿ, ನಾನು ಇದ್ದೀನಿ, ನಾನು ಒಳ್ಳೇದು ಮಾಡ್ತೀನಿ ಅಂತ ಹೇಳ್ತಾಳೆ.
ಅದೊಂದು ಸಾಕಲ್ಲ ಅದು.
ಅಷ್ಟೇ ಸರ್, ಅಷ್ಟೇ ಸರ್.
ಹಾಂ, 1,000 ಜನ ನಿಮ್ಮ ಹಿಂದೆ ನಿಂತಂಗೆ ಅನ್ನಿಸ್ತದೆ.
ಹಾಂ, ಹೌದು.
ಹ್ಞೂ, ಆಗಲಿ ಆಗ್ಲಮ್ಮ, ಒಳ್ಳೇದಾಗಲಿ. ಹಾಂ, ನಮಸ್ಕಾರ.
ನಮಸ್ತೆ.
ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಅಮ್ಮನ ಸನ್ನಿಧಿಗೆ?
ನಾವು 6 ತಿಂಗಳಿಂದ ಅಷ್ಟೇ ಬರ್ತಾ ಇರೋದು, ರೀಸೆಂಟಾಗಿ ಬರ್ತಾ ಇರೋದು.
ಈಗ ರೀಸೆಂಟಾಗಿ ಬರೋಕ್ಕೆ ಶುರು ಆಗಿದ್ದೀರಿ. ಹಾಂ ಹಾಂ
ಮುಂಚೆಯಿಂದನೂ ಕೂಡ ಇದರಲ್ಲಿ ಆಸಕ್ತಿ ಇರಲಿಲ್ಲ ನನಗೆ ಬರೋದಕ್ಕೆ, ಏಕೆಂದರೆ ದೇವ್ರ ಮೇಲೆ ಅಷ್ಟೊಂದು ಆಸಕ್ತಿ ಇರಲಿಲ್ಲ ನನಗೆ, ನಂಬಿಕೆ ಇರಲಿಲ್ಲ, ನಾಸ್ತಿಕನಾಗಿದ್ದೆ.
ಹಾಂ, ಓಕೆ. ನಂಬಿಕೆ ಇರಲಿಲ್ಲ. ಹಾಂ,
ಈಗ ಒಂದು 6 ತಿಂಗಳಿಂದನೂ ಕೂಡ ನನಗೆ ಗೊತ್ತಾಗ್ತಿಲ್ಲ ಹೇಗೆ ಬಂದಿದ್ದೀನಿ ಅಂತ ಅಂದ್ಬಿಟ್ಟು.
ನಾಸ್ತಿಕರಿಂದ ಆಸ್ತಿಕರಾಗಿದ್ದೀರಿ.
ಆಸ್ತಿಕರಾಗಿದ್ದೀರಿ.
ಹಾಂ ಹಾಂ.
ಏನೋ ಒಂದು ನಂಬಿಕೆ ಅನ್ನೋದು ನಮಗೆ ಸ್ವಲ್ಪ ಲೇಟಾಗಿ ಅರ್ಥ ಆಯಿತು.
ಹೇಗೆ ಬಂತು ನಂಬಿಕೆ ಅಂತ ಕೇಳ್ಬೋದಾ?
ನಾನು ಅದೇ ಗೊತ್ತಾಗ್ತಾಯಿಲ್ಲ, ನಾನು ಯಾವುದೋ ಒಂದು ವಿಚಾರವಾಗಿ ನಾನು ಕೇಳ್ಕೊಂಡಾಗ, ಸುಮ್ಮನೆ ಹಿಂಗೆ ಕೇಳ್ಕೊಂಡಾಗ ಅದಾಗಿರೋ ಒಂದು ನಿದರ್ಶನ ನಾನು ಕಾಣ್ತಾ ಇದ್ದೀನಿ.
ಹಾಂ ಹಾಂ
ಈಗ ಕನಸಲ್ಲಿ ಅಂದ್ಕೊಂಡಿದ್ದು ನಿಜ ಆಗುತ್ತೆ ಅಂತ ಹೇಳ್ತಾರಲ್ವ, ನಾನು ಕನಸಲ್ಲಿ ಅಂದ್ಕೊಳ್ದೇ ಇರೋ ಒಳ್ಳೆಯ ಅಂಶವೂ ಕೂಡ ಈಗ ನಿಜ ಆಗಿದೆ.
ಹಾಂ ಹಾಂ.
ಒಂದು ಒಳ್ಳೆ ರೀತಿಯಲ್ಲಿ ನನಗೆ ಯಶಸ್ಸನ್ನು ಕಂಡಿದೆ. ಇನ್ನು ಮುಂದಕ್ಕೂ ಕೂಡ ಯಶಸ್ಸು ಆಗಲಿ ಅನ್ನೋ ಕಾರಣಕ್ಕೆ ನಾನು ಇಲ್ಲಿಗೆ ಬರ್ತಾಯಿದ್ದೀನಿ. ಸೊ ಜನಗಳಿಗೂ ಕೇಳ್ಕೊಳ್ಳೋದಿಷ್ಟೇ, ಇಲ್ಲಿಗೆ ಬಂದು ಒಂದು ಸರಿ ಪೂಜೆನ ಮಾಡಿಸಿ, ಆ ಒಂದು ಪಾಸಿಟಿವ್ ವೇವ್ಸ್ ನಿಮಗೆ ಗೊತ್ತಾಗುತ್ತೆ, ಫೀಲ್ ಆಗುತ್ತೆ, ನಿಮ್ಗೆ ಗೊತ್ತಾಗುತ್ತೆ
ಫೀಲ್ ಆಗತ್ತೆ. ಒಬ್ಬ ನಾಸ್ತಿಕನ್ನ ಆಸ್ತಿಕರು ಮಾಡಿದ್ದಾರೆ ಅಂತ ಅಂದಮೇಲೆ ಪ್ರತಿಯೊಬ್ಬರಿಗೂ ಒಳ್ಳೇದಾಗತ್ತೆ,
ಯಾವ ರೀತಿ ಅಂತ ಗೊತ್ತಾಗ್ಬಿಡುತ್ತೆ. ಸೊ ಎಲ್ಲರೂ ಬರಬೇಕು, ಆ ತಾಯಿಯ ಒಂದು ಕೃಪೆಗೆ ಪಾತ್ರರಾಗಬೇಕು, ಗೊತ್ತಾಗುತ್ತೆ ನಿಮಗೇನೆ. Thank you.
Feel ಆಗತ್ತೆ ಖಂಡಿತ.
ಫೀಲ್ ಆಗುತ್ತೆ.
ಆಗಲಿ ಸರ್, ಒಳ್ಳೇದಾಗಲಿ.